ಪೃಥ್ವಿ ಶಾಮನೂರ್ ಅವರು ಮಲ್ಲನಾಗಿ, ಅಂದ್ರೆ ಹೀರೋ ಆಗಿ ನಟಿಸಿದ್ದ ಸಿನಿಮಾ ಪದವಿ ಪೂರ್ವ ಅಂತ. ಆ ಸಿನಿಮಾದ ಜೋಡಿ, ಅಂದ್ರೆ ಅದನ್ನು ಕಟ್ಟಿದ ಜೋಡಿ ಇವತ್ತು ಇನ್ನೊಂದ್ಸಲಿ ಜಂಟಿಯಾಗಿ ನಮ್ಮೆಲ್ಲರ ಮುಂದೆ ಇನ್ನೊಂದು ಹೊಸ ಸಿನಿಮಾ ಮೂಲಕ ಬರ್ತಿದ್ದಾರೆ. ಅವ್ರು ಯಾರು ಅಂದ್ರೆ ರವಿ ಶಾಮನೂರ್ ಫಿಲ್ಮ್ಸ್ ಮತ್ತೆ ಯೋಗರಾಜ್ ಸಿನಿಮಾಸ್ ಅವರು. ಅವರ ಎರಡನೇ ಸಿನಿಮಾಕ್ಕೆ ಅದರ ಹೆಸರನ್ನ ಬಿಡುಗಡೆ ಮಾಡಕ್ಕೆ ನಾವೆಲ್ಲರೂ ಇಲ್ಲಿ ಇವತ್ತು ನೆರೆದಿದ್ದೀವಿ. ಅದಕ್ಕೆ ನಾವು ಕಟ್ಟೆ ಈ ಅಗದಿ ಉತ್ತರ ಕರ್ನಾಟಕದ ಈ ಕಥೆಯ ಈ ಸಿನಿಮಾದ ಹೆಸರನ್ನ ಬಿಡುಗಡೆ ಮಾಡಕ್ಕೆ, ಲೋಕಕ್ಕೆ ಸಾರಕ್ಕೆ ಒಲವಿನಿಂದ ಒಪ್ಪಿಕೊಂಡು ಇಲ್ಲಿ ಬಂದು ನಮ್ಮ ಜೊತೆಯಾಗಿರುವ ನಟರಾಕ್ಷಸ ಡಾಲಿ ಧನಂಜಯ ಅವರನ್ನ ಈಗ ಕಟ್ಟೆ ಮೇಲೆ ಕರೀತೇವೆ.
ಮೋಕ್ಷನ ನೋಡಿದ್ರೆ ಅಥವಾ ವಾಸಣ್ಣನ ನೋಡಿದ್ರೆ, PRO ವೆಂಕಣ್ಣನ ನೋಡಿದ್ರೆ, ಒಟ್ಟು ಮಾಧ್ಯಮ ಮಿತ್ರರನ್ನು ನೋಡಿದ್ರೆ, ಪ್ರೆಸ್ ಮೀಟ್ಗಳು ನಮ್ಮ
ಭಟ್ರೆ, ಒಂದ್ ನಿಮಿಷ ನಿಂತ್ಕೊಳ್ಳಿ ಇಲ್ಲಿ.
ಒಂದೇ ಒಂದು ಫೋಟೋ ಅಣ್ಣ, ಅಣ್ಣ, ಒಂದೇ ಒಂದು ಫೋಟೋ ಅಣ್ಣ, ಒಂದೇ ಒಂದು ಫೋಟೋ ಅಣ್ಣ. ಆಗಲ್ಲ.
ನಿಮ್ಮಿಬ್ಬರದ್ದು ಇದೆ ಇವಾಗ.
ಅಣ್ಣ, ಬಣ್ಣ, ಒಂದೇ ಒಂದು ಫೋಟೋ ಬಣ್ಣ ಅಣ್ಣ, ಇವ್ರು. ಧನುಷ್, ಧನುಷ್ ಅವ್ರು. ಒಂದೇ ಒಂದು ಫೋಟೋ. ಧನುಷ್, ಒಂದೇ ಒಂದು ಫೋಟೋ.
ಆಗೋಯ್ತಿರೋ.
ಏ, ಆಗೋಯ್ತು, ಒಂದೇ ಒಂದು ಫೋಟೋ. ಅಣ್ಣ, ನೀನು ಬಾ ಅಣ್ಣ. ಇಲ್ಲಿ ಬಾಮ್ಮ ನೀನು. ಬಾ, ಬಾ, ಚೇತನ್, ಒಂದ್ ನಿಮಿಷ. ಓಕೆ, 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 ಎರಡು, ಎರಡು.
ಅಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಚೇತನ್ ಎಲ್ಲ ಇದ್ರಲ್ಲ ಅಲ್ಲಿ.
ಬಿಡ, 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 ಒಂದ್ ನಿಮಿಷ. ಇಲ್ಲಿ ಸಾಕು ಸರ್.
ಇಲ್ಲಿ ಇರ್ಲಿ, ಇರ್ಲಿ, ಬರ್ಲಿ. ಬನ್ನಿ ಚೇತನ್, ಬನ್ನಿ, ಈ ಕಡೆ ಬನ್ನಿ.
ಮುಲಾಜಿಂದ ಹೇಳ್ತಾರೆ, ಬಿಡ ಬಿಡ ಬಿಡ.
ರೆಡಿ ಸರ್.
ಎಲ್ಲ ನಿಮ್ಮ ಇದು ಏನಂತಾರಲ್ಲ, ಎಲ್ಲ ಗುರುಗಳದು.
ಅಮೋಲಣ್ಣ ನೀವು.
ಅಲ್ಲ, ನೀವು ಮೂರು ಜನ ಬನ್ನಿ ಸರ್, ಮೂರು ಜನ ಬನ್ನಿ ಸರ್.
ಅಲ್ಲಿ ಅಲ್ಲಿ ಬಿಡು, ಬಂದ್ಬಿಡು.
ಹಾ, ಓಕೆ, ಬಾಮ್ಮ, ನೀನು ಬಂದ್ಬಿಡಮ್ಮ. ಹಾ, ಬಾ. ಹಾ, ಓಕೆ, ರೆಡಿ. ಹೀರೋಯಿನ್ ಇರ್ತಾರೆ, ಹೀರೋಯಿನ್ ಅಲ್ಲೇ ಇರ್ಬೇಕು.
ಇನ್ನಾದ್ರೆ ಟೀಮಲ್ಲಿ.
ಅಲ್ಲ, ಓಕೆ, ನೆಕ್ಸ್ಟ್.
ರವಿ ಶಾಮನೂರು ಫಿಲ್ಮ್ಸ್ ಇದರ ಒಡೆಯ ರವಿ ಶಾಮನೂರು ಅವರು. ಎರಡನೇದಾಗಿ ಧಾರವಾಡ ನಂಟಿರುವ ಸಿನಿಮಾ ಮೇಷ್ಟ್ರು ಟೈಟಲ್ ಲಾಂಚ್ ಮಾಡ್ತಿದೀವಿ.
ಸರ್, ಬೆಟ್ರ್ ಸರ್.
ಆನ್ ಮಾಡ್ಬೇಕು, ಕುಡಿ ಕುಡಿ ಕುಡಿ.
ಲೈಟ್ ಅನ್ನ ಲೈಟ್.
Side, side, side.